ಚಿಕ್ಕೋಡಿಯಲ್ಲಿ ಆಗಸ್ಟ ಮೂರರಂದು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಶೈಕ್ಷಣಿಕ ಜಿಲ್ಲಾ ಶಾಖೆ ವತಿಯಿಂದ ಸರ್ಕಾರಿ ನೌಕರರ ಮಕ್ಕಳ ಪ್ರತಿಭಾ ಪುರಸ್ಕಾರ ಸಮಾರಂಭ ಮತ್ತು ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ಆಯೋಜಿಸಲಾಗಿದೆ ಎಂದು ರಾಜ್ಯ ಸರ್ಕಾರಿ ನೌಕರರ ಸಂಘ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದ ಬಿ ಎ ಕುಂಬಾರ್ ತಿಳಿಸಿದರು. ಚಿಕ್ಕೋಡಿ ನಗರದ ಸರ್ಕಾರಿ ಪ್ರವಾಸಿ ಮಂದಿರದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ರಾಜ್ಯ ಸರ್ಕಾರಿ ನೌಕರರ ಮಕ್ಕಳ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ ಪರೀಕ್ಷೆಯಲ್ಲಿ ಶೇಕಡ ತೊಂಬತ್ತಕ್ಕಿಂತ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಗುವುದು. ಈ ಕಾರ್ಯಕ್ರಮದಲ್ಲಿ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯಲ್ಲಿ ಎಂಟು ತಾಲೂಕಿನ ಸರ್ಕಾರಿ ನೌಕರರ ಆರುನೂರು ಮಕ್ಕಳಿಗೆ ಸತ್ಕಾರ ಮಾಡಲಾಗುವುದು. ಸದರಿ ಕಾರ್ಯಕ್ರಮ ಚಿಕ್ಕೋಡಿ ನಗರದ ಪದ್ಮಮಂಗಲ ಕಾರ್ಯಾಲಯದಲ್ಲಿ ಮುಂಜಾನೆ ಹತ್ತು ಗಂಟೆಗೆ ನೆರವೇರಲಿದೆ. ಈ ಕಾರ್ಯಕ್ರಮದಲ್ಲಿ ಚಿಕ್ಕೋಡಿಯ ಚರಮೂರ್ತಿ ಮಠದ ಶ್ರೀ ಸಂಪಾದನಾ ಮಹಾಸ್ವಾಮೀಜಿಯವರು ದಿವ್ಯ ಸಾನ್ನಿಧ್ಯ ವಹಿಸಲಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷರಾದ ಸಿ ಎಸ್ ಷಡಕ್ಷರಿ ಪ್ರತಿಭಾ ಪುರಸ್ಕಾರ ವಿತರಣೆ ಮಾಡಲಿದ್ದಾರೆ. ಈ ಕಾರ್ಯಕ್ರಮವು ಚಿಕ್ಕೋಡಿ ಜಿಲ್ಲಾಧ್ಯಕ್ಷರಾದ ಬಿ ಎ ಕುಂಬಾರ್ ಅವರ ಅಧ್ಯಕ್ಷತೆಯಲ್ಲಿ ನಡೆಯಲಿದ್ದು, ಪ್ರಮುಖ ಅತಿಥಿಗಳಾಗಿ ವಿಧಾನ ಪರಿಷತ್ ಸದಸ್ಯರಾದ ಪ್ರಕಾಶ್ ಹುಕ್ಕೇರಿ, ಶಾಸಕರಾದ ಗಣೇಶ್ ಹುಕ್ಕೇರಿ, ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಆಗಮಿಸಲಿದ್ದಾರೆ. ಇನ್ನು ಕಾರ್ಯಕ್ರಮಕ್ಕೆ ಜಿಲ್ಲೆಯ ಎಲ್ಲ ಶಾಸಕರು, ಸಂಸದರು, ಅಧಿಕಾರಿಗಳು ಹಾಗೂ ಚಿಕ್ಕೋಡಿ ಜಿಲ್ಲೆಯ ಎಲ್ಲ ತಾಲೂಕಿನ ಸರ್ಕಾರಿ ನೌಕರರು ಉಪಸ್ಥಿತಿ ಇರಲಿದ್ದಾರೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಸಂಘದ ಖಜಾಂಚಿ ದತ್ತಾ ಕಾಂಬ್ಳೆ, ಗೌರವಾಧ್ಯಕ್ಷ ಡಿಎಸ್ ವಟಗುಡೆ, ಕಾರ್ಯದರ್ಶಿ M Y Gokar, doctor Arun Sangrole, Ramanagouda Patil, S N Belagavi, B S Hanji, Mahantesh Biradar, Umesh Thotad ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಶೈಕ್ಷಣಿಕ ಜಿಲ್ಲಾ ಶಾಖೆ ಚಿಕ್ಕೋಡಿ ವತಿಯಿಂದ ನಾವು ಕಳೆದ ಮೂರು ವರ್ಷ ಎರಡು ಸಾವಿರದ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕನೇ ಸಾಲಿನ ಮೂರು ವರ್ಷದ ರಾಜ್ಯ ಸರ್ಕಾರಿ ನೌಕರರ ಮಕ್ಕಳ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ತೊಂಬತ್ತಕ್ಕಿಂತ ಹೆಚ್ಚು ಅಂಕ ಪಡೆದಂಥ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ರಾಜ್ಯ ಸರ್ಕಾರಿ ನೌಕರರ ಸಂಘದಿಂದ ಕಳೆದ ಹತ್ತು ಎರಡು ಸಾವಿರದ ಹತ್ತೊಂಬತ್ತರಿಂದ ಪ್ರಾರಂಭ ಮಾಡಿದರು. ಆ ಕಾರ್ಯಕ್ರಮವನ್ನು ಈ ವರ್ಷ ನಾವು ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆ, ಚಿಕ್ಕೋಡಿ ಶೈಕ್ಷಣಿಕ ಅಂದರೆ ನಮ್ಮ ಅಥಣಿ, ಕಾಗವಾಡ, ಮೂಡಲಗಿ, ಗೋಕಾಕ್, ಹುಕ್ಕೇರಿ, ರಾಯಬಾಗ್, ಹಿಡಕಲ್ ಡ್ಯಾಮ್, ಚಿಕ್ಕೋಡಿ, ನಿಪ್ಪಾಣಿ ಇವು ಎಂಟು ಎಂಟು ತಾಲೂಕುಗಳನ್ನು ಒಳಗೊಂಡಂಥ ಒಟ್ಟು ಆರುನೂರ ಮಕ್ಕಳಿಗೆ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಒಂದು ದೊಡ್ಡ ಪ್ರಮಾಣದಲ್ಲಿ ನಾವು ಈ ವರ್ಷ ಬರುವಂಥ ದಿನಾಂಕ ಮೂರು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಚಿಕ್ಕೋಡಿ ಪದ್ಮಾ ಕಾರ್ಯಾಲಯ ಪದ್ಮಾ ಮಂಗಲ ಕಾರ್ಯಾಲಯದಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಅತಿ ನಮ್ಮ ಸಂಪಾದನಾ ಶ್ರೀ ಗುರು ಗುರುಗಳು ಪೂಜ್ಯರು ಅವರ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ಈ ಕಾರ್ಯಕ್ರಮವನ್ನು ನಾವು ನಡೆಸ್ತಾ ಇದ್ದೇವೆ. ಅದೇ ಪ್ರಕಾರವಾಗಿ ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಮಾನ್ಯ ಲೋಕೋಪಯೋಗಿ ಸಚಿವರಾದಂಥ ಸನ್ಮಾನ್ಯ ಸತೀಶ್ ಅಣ್ಣ ಜಾರಕಿಹೊಳಿ ಅವರು ಹಾಗೂ ಮಾನ್ಯ ಸನ್ಮಾನ್ಯ ಶ್ರೀ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರು ಹಾಗೂ ನಮ್ಮ ನಿಮ್ಮ ರಾಜ್ಯ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ರಾಜ್ಯಾಧ್ಯಕ್ಷರ ಹೆಮ್ಮೆಯ ಜನಪ್ರಿಯ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಶ್ರೀ ಷಡಕ್ಷರಿ ಸರ್ ಅವರು ಈ ಪ್ರತಿಭಾ ಪುರಸ್ಕಾರ ವಿತರಣೆ ಕಾರ್ಯಕ್ರಮಕ್ಕೆ ಅವರು ಒಂದು ಉಪಸ್ಥಿತರಿದ್ದಾರೆ. ಹಾಗೂ ಈ ಒಂದು ಕಾರ್ಯಕ್ರಮ ಮುಖ್ಯ ಅತಿಥಿಗಳಾಗಿ ನಮ್ಮ ನಿಮ್ಮೆಲ್ಲರ ಹಿರಿಯರಾದಂಥ ಶ್ರೀಮಾನ್ ಪ್ರಕಾಶ್ ಅಣ್ಣ ಹುಕ್ಕೇರಿ ಅವರು, ವಿಧಾನ ಪರಿಷತ್ ಸದಸ್ಯರು ಹಾಗೂ ಮತ್ತು ವಿಶೇಷ ಪ್ರತಿನಿಧಿ ದೆಹಲಿ ವಿಶೇಷ ಪ್ರತಿನಿಧಿಗಳಾದಂಥ ಪ್ರಕಾಶ್ ಅಣ್ಣ ಹುಕ್ಕೇರಿ ಅವರು ಹಾಗೂ ಸ್ಥಳೀಯ ಶಾಸಕರು ನಮ್ಮ ನಿಮ್ಮೆಲ್ಲರ ನಾಯಕರಾದಂಥ ಗಣೇಶಣ್ಣ ಹುಕ್ಕೇರಿ ಅವರು ಹಾಗೂ ಅನೇಕ ಈ ಭಾಗದ ಲೋಕಸಭಾ ಸದಸ್ಯರಾದಂಥ ಪ್ರಿಯಾಂಕಾ ಜಾರಕಿಹೊಳಿ ಮೇಡಮ್ ಅವರು ಹಾಗೂ ಲೋಕಸಭಾ ಸದಸ್ಯರ ಜಗದೀಶ್ ಶೆಟ್ಟರ್ ಸಾಹೇಬರು, ಹಿರಣ್ಣ ಕಡಾರ್ ಸಾಹೇಬರು ಹಾಗೂ ಕಾಗೆ ಸಾಹೇಬರು, ಸೌದಿ ಸಾಹೇಬರು, ಲಕ್ಷ್ಮಣ್ ಸವದಿ ಸಾಹೇಬರು, ರಮೇಶ್ ಜಾರಕಿಹೊಳಿ ಸಾಹೇಬರು, ಶಶಿಕಲಾ ಜೊಲ್ಲೆ ಮೇಡಮ್ ಅವರು, ಬಾಲಚಂದ್ರ ಜಾರಕಿಹೊಳಿ ಸಾಹೇಬರು, ದುರ್ಯೋಧನ ಸಾಹೇಬರು, ಮಹೇಂದ್ರ ತಮ್ಮಣ್ಣ ಸಾಹೇಬರು ಹಾಗೂ ನಿಖಿಲ್ ಕತ್ತಿ ಸಾಹೇಬರು, ಲಖನ್ ಜಾರಕಿಹೊಳಿ ಅವರು, ವಿಧಾನ ಪರಿಷತ್ ಕೂಡ ಅಧ್ಯಕ್ಷರಾದಂಥ ಲಕ್ಷ್ಮಣಣ್ಣ ಚಿಂಗಳೆ ಅವರು ಹಾಗೂ ಸ್ಥಳೀಯ ನಮ್ಮ ಚಿಕ್ಕೋಡಿಯ ಶ್ರೀಮಾನ್ ಜಗದೀಶಣ್ಣ ಕವಟಗಿಮಠ ಅವರು, ಟಿ ಪಿ ಎಂ ಸಿ ಅಧ್ಯಕ್ಷರಾದಂಥ ಅವರು, ಇವರೆಲ್ಲರೂ ಹಾಗೂ ನಮ್ಮ ಕೇಂದ್ರ ಸಂಘದ ಎಲ್ಲ ನನ್ನ ಪದಾಧಿಕಾರಿಗಳು, ಪ ಕೇಂದ್ರ ಸಂಘದ ಪದಾಧಿಕಾರಿಗಳು ಹಾಗೂ ಈ ಜಿಲ್ಲೆಯ ನಮ್ಮ ಬೆಳಗಾವಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳಂತ ಶ್ರೀಮಾನ್ ಮೊಹಮ್ಮದ್ ರೋಷನ್ ಸಾಹೇಬರು ಹಾಗೂ ಮುಖ್ಯ ಕಾರ್ಯನಿರ್ವಾಹಕರಾದ ರಾಹುಲ್ ಶಿಂದೆ ಸಾಹೇಬರು ಹಾಗೂ ಉಪ ವಿಭಾಗಾಧಿಕಾರಿ ಚಿಕ್ಕೋಡಿಯವರು ಸುಭಾಷ್ ಸಂಪಗಾನ್ ಸರ್ ಹಾಗೂ ಡಿವೈಎಸ್ಪಿ ಗೋಪಾಲ್ ಗೌಡರ್ ಸಾಹೇಬರು ಹಾಗೂ ಮಾನ್ಯ ತಹಸೀಲ್ದಾರ್ ಸಾಹೇಬರು ಕುಲಕರ್ಣಿ ಸಾಹೇಬರು ಅವು ಅನೇಕ ಅನೇಕ ಗಣ್ಯಗಳು, ಜನಪ್ರತಿನಿಧಿಗಳು ಹಾಗೂ ನಮ್ಮ ಕೇಂದ್ರ ಸಂಘದ ಬೇರೆ ಬೇರೆ ಜಿಲ್ಲೆಯಾದ್ಯಂತ ನಮ್ಮ ರಾಜ್ಯ ಸರ್ಕಾರಿ ನೌಕರರ ಸಂಘದ ಎಲ್ಲ ಪದಾಧಿಕಾರಿಗಳು ಹಾಗೂ ಕೇಂದ್ರ ಸಂಘದಿಂದ ಅನೇಕ ಮಲ್ಲಿಕಾರ್ಜುನ ಬಳ್ಳಾರಿ ಸರ್ ಅಂತ ಖಜಾಂಚಿ ರಾಜ್ಯ ಶ್ರೀನಿವಾಸ್, ಸಿದ್ದರಾಮಣ್ಣ, ವೆಂಕಟೇಶ್ ವೆಂಕಟಯ್ಯ ಹಾಗೂ ಎಂ ವಿ ರುದ್ರಪ್ಪ ಸರು, ಬಸವರಾಜ್ ಸರು, ಶೇಷಾಳ್ ಸರು, ಮೋಹನ್ ಕುಮಾರು, ಸದಾನಂದ ನಲ್ಕುಂದ್ರಿ ಅವರು, ನವೀನ್ ಗಂಗರೆಡ್ಡಿ ಅವರು ಹಾಗೂ ಎಂ ಬಿ ನಾಯಕ್ ಅವರು, ಈಗ ಅನೇಕ ನಮ್ಮ ಕೇಂದ್ರ ಸಂಘದ ನಾಯಕರು ಹಾಗೂ ಎಲ್ಲ ಜನಪ್ರತಿನಿಧಿಗಳ ಸಹಾಯದಿಂದ ಹಾಗೂ ಉನ್ನತ ಹಿರಿಯ ಅಧಿಕಾರಿಗಳು ಎಲ್ಲರವನ್ನು ಒಳಗೊಂಡಂತೆ ಈ ಒಂದು ದೊಡ್ಡ ಪ್ರಮಾಣ ಕನಿಷ್ಠ ಒಂದು ನಮ್ಮದು ಒಂದು ಹದಿನೈದು ನೂರರಿಂದ ಎರಡು ಸಾವಿರವರೆಗೆ ಮಕ್ಕಳು, ವಿದ್ಯಾರ್ಥಿಗಳು, ಅವ್ರ ಪೋಷಕರು ಹಾಗೂ ನಮ್ಮ ಎಲ್ಲ ನೌಕರ ಬಾಂಧವರು ಭಾಗವಹಿಸುವಂಥ ಒಂದು ಇದಿದೆ, ವಿಶ್ವಾಸ ಇದೆ. ಆ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಈ ಕಾರ್ಯಕ್ರಮಕ್ಕೆ ಕನೆಯ ಕಳೆದ ಒಂದು ವಾರದಿಂದ ನಮ್ಮ ಚಿಕ್ಕೋಡಿಯ ಎಲ್ಲ ನಿರ್ದೇಶಕರ ಮಂಡಳಿ, ನಮ್ಮ ಎಲ್ಲ ಖಜಾಂಚಿಯವರು, ನಮ್ಮ ದತ್ತ ಕಾಂಬ್ಳೆ ಸರ್, ಗೌರವಾಧ್ಯಕ್ಷ ವಂಟಗೋಡಿ ಸರ್ ಇದ್ದಾರೆ, ಹಾಗೂ ಕಾರ್ಯದರ್ಶಿಯವರು, ಜಿಲ್ಲಾ ಕಾರ್ಯದರ್ಶಿಯಾದಂಥ ಮಾದೇವ್ ಗೋಕಾಕ್ ಸರ್ ಅವರು, ಹಾಗೂ ತಾಲೂಕು ಅಧ್ಯಕ್ಷರು, ಎಂಟು ತಾಲೂಕಿನ ಎಲ್ಲ ಅಧ್ಯಕ್ಷರು, ಹಾಗೂ ಸಲಹೆಯಾದಂಥ ನಮ್ಮ ಬೆಳಗಾವಿ ಸರ್ ಅವರು, ಬಿರಾಜ್ ಸರ್ ಅವರು, ಎಲ್ಲ ನಮ್ಮ ಸಂ ರಾಜ್ಯ ಪರಿಷತ್ ಸದಸ್ಯರಂಥ ಸಂಗ್ರಹ ಸರ್ ಅವರು, ಅಂಜಿ ಸರ್ ಅವರು, ಉಮೇಶ್, ಅನೇಕ ನಮ್ಮ ಎಲ್ಲ ನೌಕರ ಬಾಂಧವ ಪದಾಧಿಕಾರಿಗಳು, ನಾಮನಿರ್ದೇಶಿತ ಪದಾಧಿಕಾರಿಗಳು, ಚುನಾಯಿತ ಪದಾಧಿಕಾರಿ ಎಲ್ಲರೂ ಒಂದು ಒಗ್ಗಟ್ಟಿನಿಂದ ಎಲ್ಲರೂ ಒಂದು ಪ್ರತಿಯೊಂದು ಹಂತ ಹಂತವಾಗಿ ನಾವು ಒಂದು ಸಭೆ ಮಾಡಿ ಒಂದು ಸಭೆ ಯಶಸ್ವಿ ಮಾಡುವ ಸಲುವಾಗಿ ಎಲ್ಲರೂ ಒಂದು ಸಲಹೆ ಸೂಚನೆ ತಗೊಂಡು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡುವ ಸಲುವಾಗಿ ನಾವು ಪ್ರತಿಯೊಂದು ಹಂತ ಹಂತವಾಗಿ ಎಲ್ಲ ಚರ್ಚೆ ಮಾಡಿ ಒಂದು ನಮ್ಮ ಸಭೆಯಲ್ಲಿ ಹಾಗೂ ತಾಲೂಕು ಅಧ್ಯಕ್ಷರ ಎಂಟು ತಾಲೂಕುಗಳ ಅಧ್ಯಕ್ಷರ ಒಂದು ಸಲಹೆ ಸೂಚನೆ ಮೇರೆಗೆ ಎಲ್ಲರೂ ಒಂದು ಭಾಗವಹಿಸಿ ಒಳ್ಳೆ ಒಂದು ಒಳ್ಳೆಯ ಒಂದು ಯಶಸ್ವಿಯಾಗಿ ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಬೇಕಂತ ಮೂರು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಅದಕ್ಕೆ ತಾವು ಎಲ್ಲರೂ ತಮ್ಮಲ್ಲಿ ವಿನಂತಿ ಏನಂದ್ರೆ, ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ, ಎಲ್ಲ ಹಿರಿಯರು ಇದ್ದಾರೆ ಅಲ್ಲಿ, ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಇನ್ನೂ ಹೆಚ್ಚಿನ ನಮ್ಮ ನೌಕರ ಬಾಂಧವರಾಗಲಿ ಹಾಗೂ ಇನ್ನೂ ವಿದ್ಯಾರ್ಥಿಗಳಿಗೆ ಕೆಲವು ಜನ ನಾವು ಎಲ್ಲರೂ ಏನು ಮಾಡ್ತಾ ಇದ್ದೀವಿ, ತಮ್ಮ ತಮ್ಮ ತಾಲೂಕಿನಲ್ಲಿ ಎಲ್ಲ ತಾಲೂಕಿನ ಎಲ್ಲ ವಿದ್ಯಾರ್ಥಿಗಳಿಗೆ ಫೋನ್ ಮುಖಾಂತರ ಅವರಿಗೆ ಮೆಸೇಜ್ ಕೊಟ್ಟು ಬರಲಿಕ್ಕೆ ನಾವು ಇದು ಮಾಡ್ತಾ ಕಾರ್ಯಕ್ರಮ ಬರಲಿಕ್ಕೆ ನಾವೆಲ್ಲ ತಿಳಿಸ್ತಾ ಇದ್ದೀವಿ. ಪ್ರತಿಯೊಂದು ತಾಲೂಕು ಅವರು ಜವಾಬ್ದಾರಿ ಕೊಟ್ಟಿವಿ ಎಲ್ಲರಿಗೆ, ಮತ್ತು ಒಂದೊಂದು ಕೆಲಸಗಳನ್ನು ಒಂದೊಂದು ಬೇರೆ ಬೇರೆ ಎಲ್ಲರಿಗೆ ನಮ್ಮ ಈ ಕಾರ್ಯಕ್ರಮ ಜವಾಬ್ದಾರಿ ಕೊಟ್ಟಿವಿ. ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ವಿದ್ಯಾರ್ಥಿಗಳಿಗೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದಿಂದ ಬೆಂಗಳೂರು ಇವರಿಂದ ನಮ್ಮ ಒಟ್ಟು ಕರ್ನಾಟಕ ಸಂಘ ನಮ್ಮ ಸಂಘದಿಂದ ಪ್ರತಿಯೊಂದು ವಿದ್ಯಾರ್ಥಿಗೆ ಒಂದು ಮೂಮೆಂಟು, ಸರ್ಟಿಫಿಕೇಟು, ಆಮೇಲೆ ಶಾಲಾ ಮಾಲೆ ಮತ್ತು ಪ್ರೋತ್ಸಾಹಧನವಾಗಿ ನಮ್ಮ ಕಾರ್ಯಕ್ರಮದಲ್ಲಿ ಕೊಡುವಂಥ ನಮ್ಮ ರಾಜ್ಯಾಧ್ಯಕ್ಷರ ಒಂದು ಸಭೆಯಲ್ಲಿ ತೀರ್ಮಾನ ಮಾಡಿ ಅದೊಂದು ಈಗ ಎರಡು ಸಾವಿರದ ಹತ್ತೊಂಬತ್ತರಿಂದ ಒಂದು ಸತತವಾಗಿ ಈ ಒಂದು ಕಾರ್ಯಕ್ರಮ ನಡೆಸ್ಕೊತ ಬಂದಾದಾಗ ಅದಕ್ಕೆ ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಒಂದು ಸಹಕಾರ ಕೊಡಬೇಕು. ಪ್ರತಿಯೊಬ್ಬರು ಒಂದು ಸಹಕಾರ ತಮ್ಮ ಮಾಧ್ಯಮ ಮಿತ್ರರು ತಾವು ಆವತ್ತು ಬರಬೇಕು. ಎಲ್ಲ ಒಂದು ಒಳ್ಳೆಯದೊಂದು ಎಲ್ಲ ಸುದ್ದಿಯನ್ನು ಪ್ರಕಟವಾಗಿ ವ್ಯಾಪಕವಾಗಿ ತಾವು ಮಾಡಿರಿ ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೋತಾ ನನ್ನ ಒಂದು ಈ ಸುದ್ದಿಗೋಷ್ಠಿಯ ಒಂದು ಎರಡು ಮಾತುಗಳನ್ನು ಮುಗಿಸ್ತೇನೆ.